ಮೂವತ್ತು.
ಹಲೋ, ನಮಸ್ಕಾರ ನಮ್ಮ ಮಂದಿಗೆ. ಇವತ್ತು ನಮ್ಮ ಮಂದಿಗೆ ನಾವು ಒಂದಿಷ್ಟು ಕ್ವಶನ್ಸ್ ಕೇಳಿದ್ದೀವಿ. ಅವ್ರ ನಮ್ಮ ಕ್ವಶನ್ಸ್ಗೆ ಹೆಂಗೆ ಹೆಂಗೆ ಉತ್ತರ ಕೊಟ್ರ ಅಂತ ನೋಡೋಣ ಅಂತ ಬರ್ರಿ.
ಅಂಗಡಿಯಿಂದ ತೊಂಬರೋ ಮುಂದೆ ಹಸಿರು ಇರ್ತೈತಿ, ಆಮೇಲೆ ಕೆಂಪ್ ಆಕೈತಿ. ಯಾವ್ದಾದ್ರು ವಸ್ತು?
ಕಲ್ಲಂಗಡಿ.
ಇದನ್ನ ಹುಡುಗ್ಯಾರ ಭಾಳ ಯೂಸ್ ಮಾಡ್ತಾರ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ರೆಡ್. ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ. ಅದನ್ನ ಹುಡುಗ್ಯಾರ ಭಾಳ ಯೂಸ್ ಮಾಡ್ತಾರ.
ಟಮಾಟಿ. ಮತ್ತೆ ಟಮಾಟೆ ಹಣ್ಣು.
ಅದನ್ನ ಹುಡುಗ್ಯಾರ ಭಾಳ ಯೂಸ್ ಮಾಡ್ತಾರ.
ಲಿಫ್ಟಿಕ್.
ಹಸಿರು ಇರ್ತೈತಿ, ತಂದ್ ಕೂಡಲೇ ಕೆಂಪ್ ಆಕೈತಿ.
ತಂದಾದ್ಮೇಲೆ ಅಂಗಡಿ ತೊಂಬರೋ ಮುಂದೆ ಹಸಿರು ಇರ್ತೈತಿ, ಆಮೇಲೆ ಕೆಂಪ್ ಆಕೈತಿ. ಅದ್ ಯಾವ್ದಂತಂದ್ರ ಮದರಂಗಿ. ಯಾವ ವಸ್ತುವಿಂದ ಹುಡುಗರ ಹೊರಗೆ ಓಡ್ಕೊಂತ ಬರ್ತಾರ?
ನಮ್ಮ ಹುಡುಗರು ಶೇರೆ ವಾಸನೆ ಓಡಿ ಬರ್ತಾರ.
ಮನ್ಯಾಗ ಪಪ್ಪ ಮಮ್ಮಿ ಹೊಡಿ ಮುಂದೆ ಮನಿ ಬಿಟ್ಟು ಹೊಡಕ್ಕೆ ಅಂತ ಹುಡುಗ್ಯಾರ ಹೊರಗೆ ಬಂದಾಗ ರೋಡ್ ಮ್ಯಾಗ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
Meaning, single meaning.
Chrome ಮನ್ಯಾನ.
Chrome ಇಂದ ಹುಡುಗರು.
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಸ್ಕೂಲ್. ಹಾ, ಅವನ ಸ್ಕೂಲ್ ಸ್ಕೂಲಿಂದ ಹೊರಗೆ ಬರ್ತಾನೆ.
ಇನ್ನೊಂದ್ ಸ್ವಲ್ಪ.
Class room.
ಸ್ವಲ್ಪ ಸ್ವಲ್ಪ ನೇರದಿರಿ. ಯಾವ ವಸ್ತುವಿಂದ ಹುಡುಗರು ಹೊರಗೆ ಬರ್ತಾರಂತಂದ್ರ ಸ್ಕೂಲ್ ಬೆಲ್. ಅದೊಂದು ವಸ್ತು ಮುಳುಗ್ತಿರ್ತೈತಿ, ಆದ್ರೂ ಅದನ್ನ ಯಾರು ಕಾಪಾಡಕ್ ಹೋಗುದಿಲ್ಲ.
ಓಪನ ಮೀನಣ್ಣ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಅದೊಂದು ವಸ್ತು ಮುಳುಗ್ತಿರ್ತೈತಿ, ಅಂದ್ರೂ ಅದನ್ನ ಯಾರು ಕಾಪಾಡಕ್ ಹೋಗುಲ್ಲ. ಅದೇನಂತಂದ್ರ ಸೂರ್ಯ. ಹುಡುಗರ ಹುಡುಗ್ಯಾರ ಮುಂದೆ ಯಾವ ಸುಳ್ಳು ಬ- ಜಾಸ್ತಿ ಹೇಳ್ತಾರ?
ನಾ ಇನ್ನೊಂದು ಹುಡುಗಿ ಲವ್ ಮಾಡಕತ್ತಿಲ್ಲ ಅಂತ ಹೇಳ್ತಾರ.
ನೀ ಬಾಳ ಚಂದ ಅದಿ ಅಂತ.
ಮಜಾ ಆಯಾ.
ನಿಂದ್ ಬಿಟ್ರ ನಾ ಏನ ಯಾರ್ದು ನೋಡಲ್ಲ.
ए रहा नहीं जाता, तड़प ही ऐसी है ना. नहीं नहीं, it's okay.
Heart ಅಣ್ಣ, ಮನಸ್ಸು. Eighty eight plus twenty two ಎಷ್ಟಣ್ಣ?
Nineteen.
ನಿಮ್ಗ ಹಳ್ಳಿ ಹುಡುಗರ್ ಇಷ್ಟನೋ, ಸಿಟಿ ಹುಡುಗರ್ ಇಷ್ಟನೋ?
ಯಾರು ಚಲೋ ಇರ್ತಾರ ಅವ್ರ ಇಷ್ಟ.
ನಮಗೂ ಹಳ್ಳಿ ಹುಡುಗಿಯರು ಇಷ್ಟ. ಅಂದ್ರೆ ನೋಡಕ್ ಚೆನ್ನಾಗಿರ್ತಾರೆ ಸ್ವಲ್ಪ. ಚೆನ್ನಾಗಿರ್ಲಿಲ್ಲ ಅಂದ್ರನು ಚೆನ್ನಾಗಿರ್ಲಿಲ್ಲ ಅಂದ್ರೆ ಚೆನ್ನಾಗಿ ಮಾಡ್ಕೋಬಹುದು ನಾವ್ ಹೇಳ್ದಂಗೆ. ಸಿಟಿ ಹುಡುಗಿ ಯಾಕಂದ್ರೆ ಸ್ವಲ್ಪ ಮಸ್ತ್ ಇರ್ತಾವ ಎಲ್ಲ.
ಬರೀ ಇಂಥದೇ.
ಇಡೀ ಜಗತ್ತೊಳಗ ಜಾಸ್ತಿ ಮಳೆ ಆಗುದು ಎಲ್ಲಿ?
ನಮ್ಮನೆ ಬಾತ್ರೂಮ್.
ನಿಮ್ಮನೆ ಬಾತ್ರೂಮ್ದಾಗ?
ಹ್ಞೂ, ಎನಿ ಟೈಮ್ ನೀರು ಬರ್ತಿರ್ತ ಅದೇ.
ನಮ್ ಕರ್ನಾಟಕ ಒಳಗ ಸಿಂಹಗಳು ಎಷ್ಟದಾವ?
ಸಿಂಹಗಳು ಐದು. ಒಂದು, ಎರಡು, ಮೂರು, ನಾಲ್ಕು, ಐದು.
Just to lean the family. Credit cards and the scammers. Hitting the